Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. ಎರಡು ದಿವಸ ಹಿಂದ್ಗಡೆ K L E ಸೊಸೈಟಿಯ ಅಧ್ಯಕ್ಷರಾದಂಥ, ಕಾರ್ಯಾಧ್ಯಕ್ಷರು, ಚೇರ್ಮನ್ರಾದಂಥ ಸನ್ಮಾನ್ಯ ಪ್ರಭಾಕರ ಕೋರೇಜಿಯವರ ಬಗ್ಗೆ ನಾವು ಮಾಡಿದ ಒಂದು ಎಪಿಸೋಡ್ಗೆ ಇಷ್ಟು ರಿಸ್ಪಾನ್ಸ್ ಬರ್ತೈತೆ ಅಂತ ನಾನು ತಿಳಿಯಾಕಿಲ್ಲ. ಯಾಕಂದ್ರೆ ಲಕ್ಷಾಂತರ ಜನ ನೋಡಿದರು. ಇವತ್ತು ನೂರಾರು ಜನ ಕಮೆಂಟ್ ಮಾಡಿದ್ದಾರೆ, ಶೇರ್ ಮಾಡಿದ್ದಾರೆ, ಲೈಕ್ ಮಾಡಿದ್ದಾರೆ, ಸಾವಿರಾರು ಜನ ಲೈಕ್ ಮಾಡಿದ್ದಾರೆ. ಒಟ್ಟಾರೆ ಆ K L E ಸಂಸ್ಥೆಯ ಬಗ್ಗೆ ಕಳಕಳಿ ತೋರಿಸಿದ್ದು ನೋಡಿದರೆ ನನಗೆ ಒಟ್ಟಾರೆ ಇನ್ನೂ ಪ್ರಭಾಕರ್ ಕೋರೆ ಅವರ ಮನಸ್ಸು ಮಾಡಿದ್ರೆ ದೊಡ್ಡ ಪ್ರಮಾಣದಾಗ ಆ ಸಂಸ್ಥೆ ಬೆಳೆಸ್ಬೋದು, ಲಿಂಗಾಯತರಿಗೆ ಅನುಕೂಲ ಆಗ್ಬೋದು. ಮಾರ್ಗದರ್ಶನವೂ ಭಾಳ ಮಂದಿ ಮಾಡಿದ್ದಾರೆ, ಏನು ಮಾಡಬೇಕು ಕೋರೆ ಅವರ ಅವ್ರ ಕೋರೆಯವ್ರ ಬಗ್ಗೆ ಏನೇನು ಕಮೆಂಟ್ದಾಗ ಅವ್ರ ಬಗ್ಗೆ ಸರ್ವಾಧಿಕಾರಿ, ಏಕಚಕ್ರಾಧಿಪತಿ, one man show, one man army ಏನೆಲ್ಲ ಒಟ್ಟಾರೆ ಜನ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ ಕಮೆಂಟ್ದಾಗ. ಮತ್ತು ಭಾಳಷ್ಟು ಜನ ಮುಖತ್ ನನಗೆ ಫೋನ್ ಮಾಡಿ ಇಷ್ಟು ಖುಷಿ ಆದ್ರಲ್ಲ ಗೌಡ್ರ, ಇದನ್ನು ಇಲ್ಲಿಗೆ ನಿಲ್ಲಿಸಬೇಡ್ರಿ, ಯಾಕಂದ್ರೆ ಈ ಒಂದು ಸಂಸ್ಥೆ ಉಳಿಬೇಕು, ಇವತ್ತ ಸಂಸ್ಥೆ ಆ ಸಮುದಾಯಕ್ಕೆ ಎಲ್ಲ ಸಮುದಾಯಕ್ಕೆ ಸೇರಬೇಕು ಅಂತ ಅನೇಕ ಮಾಹಿತಿಗಳನ್ನು ಕೊಡೋಕೆ ಶುರು ಮಾಡಿದ್ದಾರೆ ನನಗೆ. ಒಟ್ಟಾರೆ ಈ ಒಂದು ಜನರ ಆಕ್ರೋಶದ ನುಡಿ, ಅವರ ಸ್ಫೂರ್ತಿ ನನಗೆ ಇನ್ನೂ ಇದನ್ನು ಕೋರೆ ಅವರಿಗೆ ಒಂದು ಆಗ್ರಹಪೂರ್ವಕವಾಗಿ ಕೆಲವೊಂದು ಸಲಹೆಗಳನ್ನ ನಾನು ಕೊಡಬೇಕು ಅಂತೂ ಅವರು ಸಲಹೆ ಕೊಟ್ಟಿದ್ದಾರೆ. ಪ್ರಭಾಕರ ಕೋರೆಯವರೇ, ನಿಮಗೆ ನಾನು ಮೊನ್ನೆಯ ಒಂದು ವಾಹಿನಿಯಲ್ಲಿ ಹೇಳಿದಾಗ ಜನರ ಅಭಿಪ್ರಾಯ ನಿಮ್ಮ ಮುಂದೆ ಇಟ್ಟಿದ್ದೇವೆ ನಾವು. ನಿಮ್ಮನ್ನು ಕೇಂದ್ರ ಸರ್ಕಾರ ಬಿ ಜೆ ಪಿ ಅವರು ಎರಡು ಬಾರಿ ಲೋಕ ರಾಜ್ಯಸಭೆಯ ಸದಸ್ಯರು ಮಾಡಿತ್ತು, ಎಂ ಪಿ ಮಾಡಿತ್ತು, ರಾಜ್ಯಸಭಾ ನಾಮಿನೇಟ್. ಒಮ್ಮೆ ಕಾಂಗ್ರೆಸ್ ಸರ್ಕಾರದವರು ನಿಮ್ಮನ್ನು ವಿಧಾನ ಪರಿಷತ್ ನಾಮಿನೇಟ್ ಮಾಡಿತ್ತು. ಒಟ್ಟಾರೆ ನೀವು ಯಾವ ಚುನಾವಣೆ ಒಳಗೆ ಕುಂತಾಗ ಜನ ನಿಮಗೆ ಹೆಂಗೆ ಯಾಕೆ ಹಾಕಿಲ್ಲ ಅಂತ ಆತ್ಮಾವಲೋಕನ ಮಾಡಿಕೋರಿ. ನಿಮ್ಮ ಬಗ್ಗೆ ಒಂದು ಸಮಾಜಕ್ಕೆ ದೊಡ್ಡ ಗೌರವ ಐತೆ. K L E ಸೊಸೈಟಿ ಬೆಳೆಸೋದ್ರೊಳಗೆ ಭಾಳ ದೊಡ್ಡ ಪಾತ್ರ ಐತೆ. ಆದ್ರೆ ಆ ಸಮಾಜಕ್ಕೆ ಏನೂ ಮಾಡಿಲ್ಲ, ನೀವು ಸ್ವಂತಕ್ಕೆ ಮಾಡಿಕೋತೀರಿ, ಎಲ್ಲ ನೀವು ಹೇಳಿದಂಗೆ ನಡಿಬೇಕು ಅನ್ನೋ ಒಂದು ಮನೋಭಾವನೆ ಬದಲಾಗಬೇಕು ನಿಮ್ಮದು. ಯಾಕಂದ್ರೆ ನಮ್ಮ ವಾಹಿನಿಯಿಂದ ಪರಿಣಾಮಗಳ ಎಷ್ಟಾಗಿ ಬದಲಾವಣೆ ಆಗಿದೆ ಅನ್ನೋದು ಇಡೀ ನಮ್ಮ ರಾಜ್ಯ ನೋಡತೈತೆ. ಯಾಕಂದ್ರೆ ನಮ್ಮ ವಾಹಿನಿ ನೋಡ್ತಾರೋ ಇಲ್ಲೋ ನನಗಂತೂ ಗೊತ್ತಿಲ್ಲ ಕೋರೆ ಅವರೇ.
ಆದರೆ ಒಟ್ಟಾರೆ ನಿಮ್ಮ ಕಾಳಜಿ ಕಳಕಳಿ ಸಮಾಜ ಸಲುವಾಗಿರಲಿ. ಈಗ ನೀವು ಮಾಡ್ಕೊಂಡಂಥ ಮೆಂಬರ್ ಮೊನ್ನೆ ಹೇಳಿದ್ದು ನಾನು ಹದಿಮೂರು ಸಾವಿರದ ಮೀರಬಾರ್ದಂತ, ಈಗ ಆರು ಏಳು ಸಾವಿರ ಮಂದಿ ಉಳಿದಾರ. ಒಟ್ಟಾರೆ ಮೆಂಬರ್ಗಳು ಮಾಡ್ಕೊಂಡಿಲ್ಲ. ಆವಾಗ ಈಗ ಎಲ್ಲ ಅವ್ರು above sixty seventy eighty ninety ನೂರು ವರ್ಷದ ಹೆಚ್ಚು ಕಡಿಮೆ ನೂರು ವರ್ಷ ಆದವ್ರನ್ನು ನಿಮ್ಮ ಮೆಂಬರ್ಗಳಿಗೆ ಅದಾರ. ಪ್ರಶ್ನೆ ಏನು ಬರತೈತಂದ್ರೆ, ನೀವು ಈ ಒಂದು ಬೈಲಾದ ಅಥವಾ ನಿಮ್ಗೆ ಹೆಂಗೆ ಬೇಕಂಗೆ ಬೈಲಾ ತಿದ್ದುಪಡಿ ಮಾಡ್ಕೊಂಡು ನಿಮ್ಗೆ ಹೆಂಗೆ ಬೇಕಂಗೆ ಡೆಫಿನೇಷನ್ ನೀವು ಮಾಡ್ಕೊಳತ್ತಾರೆ. ಇವತ್ತಲ್ಲಿ ಸರ್ಕಾರ ಹಸ್ತಕ್ಷೇಪ ಇಲ್ದಂಗೆ ನಡ್ಕೊಳತ್ತರಿ. ಸರ್ಕಾರದಾಗ ಯಾವ ಒಬ್ಬ ಸದಸ್ಯನೂ ತನ್ನ ಏನ ಸಮಾಜದ ಸಲುವಾಗಿ ಜನರಲ್ ಬಾಡಿಯಾಗ ಏನೂ ಕೇಳ್ದಂಥ ಒಂದು ವಾತಾವರಣ ಮಾಡಿದಿರಿ. ಇವತ್ತು ನಿಮ್ಗೆ ಯಾಕಂದ್ರೆ ನಾನು ನಿಮಗೊಂದು ಜನರಿಗೆ ಗೊತ್ತಾಗಲಿ ಅಂತ ಈ ವಿಷಯ ಹೇಳತ್ತೇನೆ. ಯಾಕಂದ್ರೆ K L E society ಮೊನ್ನೆ ತಾವು ಹತ್ತೊಂಬತ್ತನೇ ತಾರೀಕಿಗೆ ಕರೆದಂಥ ಬೋರ್ಡ್ ಮೀಟಿಂಗ್ ಹುಬ್ಬಳ್ಳಿಯ ಒಂದು ಮೆಡಿಕಲ್ ಕಾಲೇಜ್ ಗಬ್ಬೂರ್ ಕ್ರಾಸ್ದಾಗ ನೀವೇನು ಮೀಟಿಂಗ್ ಕರೆದಿದ್ರಿ, ಮೀಟಿಂಗ್ ನೋಟಿಸ್ ಕೊಟ್ಟಿದ್ರು, ಅಲ್ಲಿ ಎಷ್ಟು ಜನ ನಿರ್ದೇಶಕರು ಹಾಜರಿದ್ದರು? ಮತ್ತು ಆ ನಿರ್ದೇಶಕರು ಈಗ ಇತ್ತೀಚೆಗೆ ನಿಮ್ಗೆ ಏನು ಅವರ ಮೀಡಿಯೇಟರ್ ಮುಂದೆ ಏನು ಹೇಳ್ತಾರೋ, ಮುಂದಿನ ಪರಿಸ್ಥಿತಿ K L E ಸೊಸೈಟಿದ ಏನು ಆಗ್ತೈತೆ ಅಂತ ಅವ್ರು ಹೇಳಿದ್ದು ಮಾತ್ರ ನಮ್ಮ ಒಂದು ಗಮನಕ್ಕೆ ಬಂದೈತಿ. ಪ್ರಭಾಕರ್ ಕೋರೆ ಅವರ ಎಂಟು ಜನ ನಿರ್ದೇಶಕರ ಹತ್ತೊಂಬತ್ತನೇ ತಾರೀಕು ನೀವು ಕರೆದ ಮೀಟಿಂಗ್ಗೆ ಫಾರಿನ್ದಾಗಿದ್ರು ಅವರು. ನೀವು ಕೊಟ್ಟ ಕೊಟ್ಟ ಮೀಟಿಂಗ್ಗೆ ಅಟೆಂಡ್ ಆಗಿಲ್ಲ ನಮಗೆ ತಿಳಿದು ಬಂದ ಸುದ್ದಿ ಪ್ರಕಾರ. ಎಂಟು ಜನ ನಿರ್ದೇಶಕರು ನೇರವಾಗಿನ ಹನ್ನೆರಡು ಮಂದ್ಯಾಗ ನೀವು ಮಾಡೋದ ಸರಿ ಇಲ್ಲ ಅಂತ ಹೇಳ್ತಾರೆ. ಒಟ್ಟಾರೆ ಅವ್ರ ಬೇಡಿಕೆಗಳು ಏನದಾವಂದ್ರೆ ಈ ಸಂಸ್ಥೆ ಉಳಿಬೇಕು, ಇಲ್ಲಿ ವಾರಸ ಆಗಬೇಕು, ಮೆಂಬರ್ಗಳ ಇದ್ದವ್ರ ಅಲ್ಲಿ ಬೆನಿಫಿಟ್ ಸಿಗಬೇಕು. ಒಟ್ಟಾರೆ ಟೋಟಲ್ ಈ ಒಂದು K L E ಸಂಸ್ಥೆ ಸಮಾಜಕ್ಕೆ ಉಳಿಬೇಕು. ನೀವು ಅಲ್ಲಿ ಮಾಡ್ತಿರುವಂಥ ಅಲ್ಲಿ ಮೆಡಿಕಲ್ ಇರಬೇಕು, ಇನ್ನೂ ನಿಮ್ಮ ಆ ಪ್ರಾಂಗಣದಾಗ ಸಬ್ ಲೀಸ್ ಕೊಟ್ಟಿದಂಥ ವ್ಯವಹಾರಗಳು ಇರಬೇಕು, ಏನೇ ಇರಬೇಕು. ಅವು ಏನದಾವಲ್ಲ ಸಮಾಜಕ್ಕೆ ಒಳಿತಾಗಬೇಕು, ಸಮಾಜಕ್ಕೆ ಉಳಿಬೇಕು. ಸಪ್ತರ್ಷಿಗಳು ಕಟ್ಟಿದಂಥವ್ರು, ದಾನಿಗಳು ಕಟ್ಟಿದವ್ರಂಥವ್ರು ಹೆಸರು ಬರ್ಬೇಕು. ಈಗ ಏನು ಮಾಡತ್ತಿರಲ್ಲ ನೀವು, ಸಂಸ್ಥೆ ಬೆಳೆಸತ್ತೀರಿ, ಆದ್ರೆ ಅದು ಸಮಾಜಕ್ಕೆ ಉಪಯೋಗ ಆಗತ್ತಿಲ್ಲ, ನಿಮ್ಮ ಸ್ವಂತಕ್ಕಂತನ್ನುವಂಥ ಒಂದು ಅಭಿಪ್ರಾಯ ಐತಿ. ಒಟ್ಟಾರೆ ಅವ್ರು ಕೊಟ್ಟ ದಾಖಲೆಗಳ ನಾನು ಮುಂದಿನ ದಿನಮಾನದಾಗ, ಯಾಕಂದ್ರೆ ನಿಮ್ಗೆ ನಾನು ಒಬ್ಬ ಮಹಾನ್ ಜವಾಬ್ದಾರಿ ವ್ಯಕ್ತಿ, ಇನ್ನೂ ರಾಜ್ಯದಾಗ ತಾವು ಇವನ್ನೆಲ್ಲ ಸಮಾಜಕ್ಕೆ ದುಡಿದ್ರಂದ್ರೆ ಮತ್ತು ನಾಲ್ಕು ಜನ ಹೇಳಿದ್ದು ನೀವು ಕೇಳ್ರೆ ಮುಖ್ಯಮಂತ್ರಿ ಆಗುವ ಅರ್ಹತೆ ಐತಂತೂ ಮಾತಾಡ್ತಾರೆ ಕೆಲವು ಜನ. ದಯಮಾಡಿ ಈ ಸಮಾಜನ ಒಂದು ತುಳಿಬ್ಯಾಡ್ರಿ, ಸಮಾಜನ ಬೆಳೆಸ್ರಿ, ಎಲ್ಲರನ್ನೂ ಹೊಂದಾಣಿಕೆ ಮಾಡ್ಕೊಂಡ ಈ ಒಂದು ಈ ವಾರಸ ಮಾಡುವುದಾಗಲಿ, ಹೊಸ ಮೆಂಬರ್ ಮಾಡೋದಾಗಲಿ, ಯಾಕಂದರೆ ಮುಂದಿನ ದಿನಮಾನದಾಗ ಯುವ ಜನಾಂಗ ಬರಬೇಕು, ಬೆಳಿಬೇಕು ಯುವ ಜನಾಂಗ. ಇನ್ನೂ ಸಂಘ ಸಂಸ್ಥೆಗಳು ನೀವು ಬೆಳೆಸ್ಬೇಕು.
ಬೆಳೆಸಾತ್ತಾರೆ. ಆದ್ರೆ ನಾಳೆ ಈ ಯುವ ಜನಾಂಗ ಅಲ್ಲಿ ಎಲ್ಲ ಮೆಂಬರ್ ತೀರಿ ಹೋದ್ಮ್ಯಾಗ ಏನು ಅನ್ನೋ ಪ್ರಶ್ನೆ ಬಂದಾಗ ಅಲ್ಲಿ ನಿಮ್ಮದೇ ಕಮಿಟಿ ಉಳಿತೈತೆ. ಪ್ರೀತಿ ದೊಡ್ಡವಾಡ, ಅಮಿತ್ ಕೋರೆ ಅಥವಾ ಮತ್ತಿನ್ನು ನೀವು ಯಾರ್ಯಾರನ್ನ ಮಾಡ್ತಾರಲ್ಲ, ನಿಮ್ಮ ಮನಿದು ಆಗಬಾರ್ದು ಅನ್ನೋದು ಭಾಳ ಮಂದಿ ಬೇಡಿಕೆ ಐತಿ. ದಯಮಾಡಿ ಇನ್ನೂ ನೀವು ಬದಲಾಗಲಿಲ್ಲ ಅಂದ್ರೆ ಮತ್ತೆ ನಾವು ಅನೇಕ ದಾಖಲೆಗಳದಾವೆ. ರಾಜ್ಯ ಸರ್ಕಾರ ಕೂಡ ನೀವು ಏನು ಒಪ್ಪಂದ ಮಾಡ್ಕೊಂಡಿದ್ರಿ, ನೀವು ಯಾವ್ಯಾವ ಏನೇನು ಮಾಡತ್ತೀರಿ, ಅವನ್ನ ನಾವು ದಾಖಲೆ ಇಲ್ದಂಗೆ ಮಾಡೋದಿಲ್ಲ. ದಾಖಲೆ ಅದಾವೆ, ಆದ್ರೆ ಒಂದು ನಿಮ್ಗೆ ಅವಕಾಶ ಸಮಾಜ ಸಲುವಾಗಿ, ಒಂದು ಸಮಾಜದ ಒಂದು ನೋವಿಗೆ, ಸಮಾಜನ ಒಂದು ಸ ಬಲಪಡಿಸೋದಕ್ಕೆ, ಒಂದು ಸಮಾಜದ ಏಳಿಗೆ ಮಾಡೋದಕ್ಕೆ ನೀವು ಮನಸ್ಸು ಬದಲಾಯಿಸ್ತೀರಿ. ಎಲ್ಲ ನಿರ್ದೇಶಕರು ಸಮಾಜ ಹೇಳಿದ್ದನ್ನು ನೀವು ಕೇಳಿ ಅದನ್ನು ಉನ್ನತೀಕರಣ ಮಾಡಬೇಕು. ಇನ್ನೂ ಸಂಸ್ಥಾನ ಸಮಾಜದ ಏನು ಬೇಡಿಕೆಗಳು ಅದಾವಲ್ಲ, K.L.E. ಸೊಸೈಟಿ ಸಲುವಾಗಿ ಬಡ ಜನರಿಗೆ ಸೀಟ್ಗಳು ಕೊಡೋದಾಗಲಿ, ಅಲ್ಲಿ ಅಡ್ಮಿಟ್ ಆದಂಥ ಬಡ ರೋಗಿಗಳಿಗೆ ಕಡಿಮೆ ರೇಟ್ನಾಗ ಕೊಡೋದಾಗಲಿ, ಅವ್ರಿಗೆ ಭಾಳಷ್ಟು ಏನು ಈ ಶಿಕ್ಷಣ ಸಲುವಾಗಿ ಈ ಮಹತ್ತರವಾದ ಕ್ರಾಂತಿ ಕ್ರಾಂತಿ ಮಾಡಬೇಕಾಗೈತೆ. ನೀವು ಅವನ್ನೆಲ್ಲ ಮಾಡ್ರಿ. ಏನು ಇವತ್ತು ಏನೇನೈತೆ ಅನ್ನೋದು ಎಲ್ಲ ಮಂದಿಗೆ ಮಾತಾಡೋಕೆ ಶುರು ಮಾಡಿದ್ರೆ ಕಮೆಂಟ್ರ ನೋಡ್ರಿ ನೀವು. ಸಾಧ್ಯ ಆತಂದ್ರೆ ಒಂದು ಕಮೆಂಟ್ ಓದಿದ್ರೆ ನಿಮ್ಮ ಮನಸ್ಸು ಬದಲಾವಣೆ ಆಗ್ಬೋದು. ಇದು ಜನರ ತಲೆಯಾಗ ಒಮ್ಮೆ ಹೋಗ್ತಂದ್ರೆ ಭಾಳಷ್ಟು ಬದಲಾವಣೆ ಆಗ್ತೈತಿ. ಅದಕ್ಕೆ ಕೂಡಲೇ ಈ ಒಂದು ಏನು ಕೆಲವೊಂದು ಸದಸ್ಯರ ಬೇಡಿಕೆಗಳನ್ನ ಈಡೇರಿಸ್ತಾರಂತ ನಾ ಆಗ್ರಹ ಮಾಡ್ತೀನಿ. ನಮಸ್ಕಾರ, ನಮಸ್ಕಾರ.